ಪ್ರಿಯ ಸ್ನೇಹಿತರೆ, ಮತ್ತೊಮ್ಮೆ ವಿವಿಧ್ ಒನ್ ಫೈವ್ ಸಿಕ್ಸ್ ತ್ರೀ ಚಾನಲ್ಗೆ ಸ್ವಾಗತ. ಈ ದಿನದ ವಿಶೇಷ ತುಳಸಿ ಮಹಾಮಾತೆಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಾವೆಲ್ಲರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಮರಿಬೇಡಿ ಒತ್ತೋದನ್ನು. ಸೊ ನಾನು ಈ ದಿನ ತಮಗೆ ಉಪಯೋಗ ಆಗ್ತಕ್ಕಂಥ ಮಾಹಿತಿನ ತಂದಿದ್ದೀನಿ. ಸೊ ತುಳಸಿ ಗಿಡನ ನಾವು ಪ್ರತಿನಿತ್ಯವೂ ಮಾ ಅದನ್ನು ಪೂಜೆ ಮಾಡ್ತಾ ಇರ್ತೀವಿ. ಎಲ್ಲರ ಮನೆ ಮುಂದೆ, ಮನೆ ಬಾಗಿಲಿನ ಮುಂದೆ ಸದಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಇದನ್ನು ಹೇಗೆ ಪೂಜೆ ಮಾಡಬೇಕು, ಇದರ ಕತೆ ಏನು, ಇದರ ಮಹಾಮಂತ್ರ ಏನು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ತುಳಸಿ ಮಾತೆಯ ಸ್ವಲ್ಪ ಅದರ ವಿಚಾರ, ಅದರ ಕತೆನ ನಾವು ತಿಳ್ಕೊಂಬಿಡೋಣ. ಸೊ ತುಳಸಿ ಮಾತೆ ಸಮುದ್ರ ಮಂಥನ ಆಗಬೇಕಾದಾಗ ಕಲ್ಪವೃಕ್ಷ, ಕಾಮಧೇನು, ಲಕ್ಷ್ಮಿ ಇವರೆಲ್ಲ ಹೇಗೆ ಹುಟ್ಟಿ ಬರ್ತಾರೋ ಹಾಗೆ ಹುಟ್ಟಿ ಬರ್ತಾರೆ. ಸೊ ಇವರ ಮೊದಲ ಹೆಸರು ಬಂದು ವೃಂದ ಅನ್ನೋದಾಗಿರ್ತದೆ. ಈತ ಬೆಳೆದು ಈಕೆ ಬೆಳೆದು ಯೌವನ ಅವಸ್ಥೆಗೆ ಬಂದಾಗ ಜರಾಸಂಧ ಅನ್ನೋ ರಾಕ್ಷಸನಿಗೆ ಕೊಟ್ಟಿ ಮದುವೆ ಮಾಡ್ತಾರೆ. ಈ ಜರಾಸಂಧ ಅನ್ನೋ ರಾಕ್ಷಸ ಏನು ಮಾಡ್ತಾನೆ, ಬರ್ತಾ ಬರ್ತಾ ಎಲ್ಲರಿಗೂ ಕಾಟ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎಲ್ಲ ದೇವಾನು ದೇವತೆಗಳು ಇವನ ಕಾಟದಿಂದ ವಿಚಲಿತರಾಗಿರ್ತಾರೆ. ಇದನ್ನು ಮನಗಂಡ ವಿಷ್ಣು ಶಿವ ಪರಮಾತ್ಮರು ಏನು ಮಾಡ್ತಾರೆ, ಪ್ಲಾನ್ ಮಾಡ್ತಾರೆ, ಇವನ್ನ ಹೇಗಾದರೂ ಮಾಡಿಬಿಟ್ಟು ನಾವು ಇವನನ್ನು ಸಾಯಿಸಬೇಕು ಅಂತೇಳಿ. ಈ ಅಸೈನ್ಮೆಂಟನ್ನು ಮಹಾವಿಷ್ಣುಗೆ ಕೊಟ್ಬಿಡ್ತಾರೆ. ಮಹಾವಿಷ್ಣು ಏನು ಮಾಡ್ತಾರೆ, ಜರಾಸಂಧನ ರೂಪದಲ್ಲೇ ಬಂದು ಜರಾಸಂಧನ ಸಾವಿಗೆ ಕಾರಣ ಆಗ್ತಾರೆ. ಇಷ್ಟು ಸಾಕು, ತೀರಾ ಡೀಟೈಲಾಗಿ ನಾವು ಹೋಗೋದು ಬೇಡ. ಸೊ ಇದನ್ನು ಕಂಡ ಇದನ್ನು ಮನಗಂಡಂಥ ತುಳಸಿ ಮಾತೆ ಅಥವಾ ವೃಂದ ಏನು ಮಾಡ್ತಾರೆ, ಮಹಾವಿಷ್ಣುಗೆ ಕಲ್ಲಾಗಿ ಹೋಗು ಅಂತೇಳಿ ಶಾಪ ಕೊಡ್ತಾರೆ. ಸೊ ಅದು ಕೊಟ್ಟ ನಂತರ ರಿಯಲೈಸ್ ಆಗ್ತದೆ, ಸೊ ನಾನು ಭಗವಂತ ಮಹಾವಿಷ್ಣುಗೆ ನಾನು ಶಾಪ ಕೊಟ್ಟನಲ್ಲ ಅಂತ ಹೇಳ್ತಾ ಸ್ವಾಮಿ ನನ್ನನ್ನು ಕ್ಷಮಿಸು ಅಂತ ಕೇಳ್ಕೊಳ್ತಾಳೆ. ಮತ್ತು ಇದರ ವಿಮೋಚನೆ ಬಗ್ಗೆನೂ ಸಹ ಮಹಾವಿಷ್ಣು ಕೇಳ್ತಾರೆ. ಶಾಪನ ನಾನು ಹೆಂಗಿದ್ರು ಹೊರಗಡೆ ತಗೊಳಕ್ಕಾಗಲ್ಲ, ಅದನ್ನು ನಾನು ಅನುಭವಿಸ್ಲೇಬೇಕು. ಸೊ ನಾನು ಭೂಲೋಕದಲ್ಲಿ ಕಲ್ಲಾಗ್ತೀನಿ ಕಲ್ಲಾಗ್ತೀನಿ ಅಂತ ಹೇಳ್ತಾರೆ. ಅದು ಯಾವ ಕಲ್ಲು? ಅದೇ ವಿಷ್ಣು ಸಾಲಿಗ್ರಾಮದ ಕಲ್ಲಾಗಿ ಇರ್ತಾರೆ. ಆ ಕಲ್ಲಾಗಿ ಅಲ್ಲಿ ಅವತಾರ ತಗೊಳ್ತಾರೆ. ನಂತರ ತನ್ನ ನಿಜ ಅವತಾರಕ್ಕೆ ತಾನು ಎಲ್ಲಿರ್ತೀನೋ ಅಲ್ಲಿಗೆ ಮಹಾವಿಷ್ಣು ಬ್ರಹ್ಮಾಂಡಕ್ಕೆ ಹೋಗ್ತಾರೆ. ಸೊ ಇಲ್ಲಿ ಇನ್ನೊಂದು ವಿಷಯ ನೀವು ಗಮನಿಸಬೇಕು. ಇಲ್ಲಿ ತುಳಸಿ ಈ ಥರ ಎಲ್ಲ ಶಾಪ ಕೊಟ್ಟ ನಂತರ ಅಗ್ನಿಗೆ ಹಾರ್ತಾರೆ. ಸೊ ಅಗ್ನಿಗೆ ಹಾರಿದಾಗ ಮತ್ತೆ ಸುಟ್ಟಿ ಬೂದಿ ಆಗ್ತಾರೆ, ಮತ್ತೆ ತುಳಸಿ ಗಿಡವಾಗಿ ಹುಟ್ಟು ಬರ್ತಾರೆ. ಇದು ಗೊತ್ತಿರಲಿ. ಮತ್ತು ರಾಧಾಕೃಷ್ಣ ಇದ್ದಾಗ ಏನಾಗೋಗುತ್ತೆ, ಇಲ್ಲಿ ರಾಧೆಯ ರಾಧಾ ಮಾತೆಯ ಸ್ನೇಹಿತೆ ಆಗಿರ್ತಾಳೆ. ಇವಳು ಅನನ್ಯ ಭಕ್ತೆ, ಕೃಷ್ಣನ ಮದುವೆ ಆಗಬೇಕು ಅಂತ ಇರ್ತಾಳೆ. ಯಾರು? ತುಳಸಿ ಮಾತೆ.
ಸೊ ಇದನ್ನು ಸಹ ಈಡೇರಿಸ್ಬೇಕಲ್ಲ ಮಹಾವಿಷ್ಣು. ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ ಸಾಲಿಗ್ರಾಮ ಕಲ್ಲಾಗಿ ಹುಟ್ಟಿರ್ತಾರೆ. ಸೊ ಭೂಲೋಕದಲ್ಲಿ ಈ ಇವಳೇನು ಮಾಡ್ತಾಳೆ, ತನ್ನ ಎಲ್ಲ ಸಾವು, ಈ ತುಳಸಿ ಗಿಡ ಹುಟ್ಟಿದ್ದಾಯ್ತು, ಇದೆಲ್ಲ ಆಯಿತು. ಸೊ ಗಂಡಕಿ ನದಿ ಇದೆಯಲ್ಲ, ಆ ರೂಪದಲ್ಲಿ ಸಾಲಿಗ್ರಾಮ ಕಲ್ಲು ಎಲ್ಲೆಲ್ಲಿ ಇರ್ತದೋ ಅಲ್ಲಲ್ಲಿ ಹರ್ಕೊಂಬರ್ತಾಳೆ. ಅದಕ್ಕಾಗಿ ಈಗೂ ಸಹ ಸಾಲಿಗ್ರಾಮ ಸಿಗುವಂಥ ಸ್ಥಳ ಗಂಡಕಿ ನದಿಯಲ್ಲಿ ಮಾತ್ರ ಸಿಗ್ತಾ ಹೋಗ್ತದೆ. ಅದಕ್ಕೆ ವಿಶೇಷವಾದ ಶಕ್ತಿ ಸಹ ಸಾಲಿಗ್ರಾಮಕ್ಕೆ ಇರ್ತದೆ. ಸೊ ಇದು ಗೊತ್ತಿರಲಿ. ಸೊ ಇದು ತುಳಸಿ ಮಾತೆಯ ಕತೆ. ತುಳಸಿ ಗಿಡನ ನಾವು ಎಲ್ಲೋ ಮನೆ ಮುಂದೆ ಸೈಡಲ್ಲೋ ಅಲ್ಲೋ ಇಲ್ಲೋ ಎಲ್ಲೋ ಹಾಕ್ಬಾರ್ದು. ಅರ್ದು ಒಂದು ಸ್ಥಳ ಇದೆ, ತಮ್ಮ ಬಾಗಿಲಿರುತ್ತಲ್ಲ, ಮನೆಯ ಬಾಗಿಲು, ಅದ್ರ ಎದುರುಗಡೆನೆ ದಯವಿಟ್ಟು ಆ ತುಳಸಿ ಕಟ್ಟೆ ಮಾಡ್ತಿರೋ, ತುಳಸಿ ಪಾಟ್ ಇಡ್ತಿರೋ, ಅದು ನಿಮಗೆ ಬಿಟ್ಟ ವಿಚಾರ. ಈ ತುಳಸಿ ಮಾತೆಗೂ ಮಹಾವಿಷ್ಣುಗೆ ಏನು ಸಂಬಂಧ ಅಂತ ಗೊತ್ತಾಯಿತು. ಏಕೆ ನಾವು ತುಳಸಿ ಬಾಗಿಲು ಹೊರಗಡೆನೇ ಇಡಬೇಕು ಅಂತ ತಿಳ್ಕೊಳ್ಳೋದಾದರೆ, ತುಳಸಿ ಮಾತೆ ಬಂದು ಮಹಾವಿಷ್ಣುಗೆ ಅನನ್ಯ ಭಕ್ತೆ ಅನ್ನೋದು ತಮಗೆ ಗೊತ್ತಾಯಿತು. ಸೊ ಬ್ರಹ್ಮಾಂಡದಲ್ಲಿ ಬುಧ ಗ್ರಹ ಇದೆ, ಇದು ಬುದ್ಧಿಕಾರಕನೂ ಹೌದು. ಮತ್ತು ಬುಧ ಗ್ರಹ ಒಳಪಟ್ಟಿರೋದು ಮಹಾವಿಷ್ಣುವಿನ ಮಹಾವಿಷ್ಣುವಿಗೆ ಒಳಪಟ್ಟಿರ್ತದೆ. ಸೊ ಹಾಗಾಗಿ ತುಳಸಿ ಕಟ್ಟೆಯನ್ನು ತಾವು ಐದು ಬಾರಿ ಸುತ್ತಬೇಕು. ಈ ಐದು ಅನ್ನೋದು ಬುಧನ ಸಂಖ್ಯೆ. ಸೊ ಹಾಗಾಗಿ ಐದು ಬಾರಿ ಸುತ್ತಬೇಕು. ಈ ಐದು ಬಾರಿ ಸುತ್ತ ಸುತ್ತೋದ್ರಿಂದ ಅದಕ್ಕಿಂತ ಹೆಚ್ಚು ಬಾರಿನೂ ಸುತ್ತಬೋದು. ಸೊ ಐದು ಬಾರಿ ಮಂತ್ರ ಹೇಳ್ತಾ ಸುತ್ತಿದ್ರೆ ಒಳ್ಳೆಯದು. ಸೊ ತಮ್ಮಲ್ಲಿ ಒಂದು ಆಹಾರ ಏನಿದೆಯಲ್ಲ, ಎಲ್ಲರಿಗೂ ಅವ್ರದ್ದೇ ಆದ ಒಂದು ಪ್ರಭಾವಳಿ ಇರ್ತದೆ. ಭಗವಂತನಿಗಿದ್ದಂಗೆ ನಾವು ನಮಗೂ ಸಹ ಪ್ರಭಾವಳಿ ಇರ್ತದೆ. ಈ ಪ್ರದ ಪ್ರಭಾವಳಿ ಏನಾಗುತ್ತೆ ಅಂತಂದಾಗ, ಈ ನೆಗೆಟಿವ್ ಎನರ್ಜಿಯಿಂದ ಕೆಲವೊಂದು ಕಡೆ ನಾವು ಇಲ್ಲಾಂದ್ರೆ ಅಲ್ಲೇ ಓಡಾಡ್ತಿರ್ತೀವಿ, ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ತೀವಿ, ಪ್ರತಿನಿತ್ಯ ಕೆಲಸ ಮಾಡ್ತಿರ್ತೀವಿ. ಈ ಥರ ಹೋದಾದಾಗ ಕೆಲವೊಂದು ನೆಗೆಟಿವ್ಗಳು ಸಹ ಆ ಶಕ್ತಿ ನಮಗೆ ಆಕರ್ಷಿತವಾಗಿರ್ತದೆ. ಆ ಪ್ರಭಾವಳಿನ ಅದನ್ನು ಆ ನೆಗೆಟಿವ್ ಅನ್ನೋದು ಹೊಡೆದಾಕುತ್ತೆ. ಸೊ ಹಾಗಾಗಿ ತುಳಸಿ ಕಟ್ಟೆ ಸುತ್ತೋದ್ರಿಂದ ಏನಾಗುತ್ತೆ, ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅದು. ನಮ್ಮ ಪ್ರಭಾವಳಿ ಎಷ್ಟು ಪಾಸಿಟಿವ್ ಆಗಿರ್ತದೋ, ಸೊ ನಾವು ಆ ದಿನ ಒಳ್ಳೆಯ ದಿನವಾಗಿ ನಾವು ಕಳೀತಾ ಹೋಗ್ಬೋದು. ನಾವು ಎಲ್ಲೆಲ್ಲಿ ಕೆಲಸ ಕಾರ್ಯಗಳಿಗೆ ಹೋಗ್ತೀವೋ ಅದು ಸದಾ ಒಳ್ಳೆಯದೇ ಆಗ್ತಾ ಇರ್ತದೆ. ಸೊ ಹಾಗಾಗಿ ತುಳಸಿ ಕಟ್ಟೆನ ಐದು ಬಾರಿ ಮಂತ್ರ ಹೇಳ್ತಾ ಸುತ್ತಿ ಅಂತ ಹೇಳ್ದ ಹೇಳೋದಾಗಿರ್ತದೆ. ಸೊ ಈಗ ಮಹಾಮಂತ್ರದ ಬಗ್ಗೆ ಬರೋಣ. ಸೊ ತುಳಸಿ ಮಾತೆ ಹೆಂಗೆ ಕನೆಕ್ಟ್ ಇರ್ತದೆ, ಯಾಕೆ ನಾವು ಹೊರಗಡೆ ಮಾಡುತ್ತೆ, ಅದು ಬಾಗಿಲು ಎದುರುಗಡೆನೆ ಮುಡುಗಬೇಕು ಅನ್ನೋದು ಗೊತ್ತಾಯಿತು. ಅದು ಕನೆಕ್ಟು ಮಹಾವಿಷ್ಣುಗೆ, ಬ್ರಹ್ಮಾಂಡ ಶಕ್ತಿಗೂ ತುಳಸಿ ಗಿಡಕ್ಕೂ ಡೈರೆಕ್ಟ್ ಕನೆಕ್ಷನ್ ಇರ್ತದೆ. ಇದನ್ನು ಸುತ್ತೋದ್ರಿಂದ ಮಹಾವಿಷ್ಣುವಿಗೆ ನಾವು ಏನು ನಾವು ಭಕ್ತಿಯುತವಾಗಿ ಸಲ್ಲಿಸ್ತೀವೋ ಪ್ರಾರ್ಥನೆ, ತುಳಸಿ ಮಾತೆಗೂ ಸಹ ಅದೇ ರೀತಿ ಸಲ್ಲಿಸಿದ್ರಾಯ್ತು. ಸೊ ಅನನ್ಯ ಭಕ್ತಿ ಆಗಿರೋದ್ರಿಂದ ನಾವು ಕೇಳಿದಂಥ ಪ್ರಾರ್ಥನೆ ಏನೆಲ್ಲ ಇರ್ತದೆ ಅದನ್ನು ಭಕ್ತಿಯಿಂದ ನಾವು ಕೇಳ್ಕೊಂಡ್ರೆ ಅದನ್ನು ಕರುಣಿಸ್ತಾ ಹೋಗ್ತಾಳೆ. ಡೇ ಬೈ ಡೇ ನಿಮ್ಮ ಮನೆ ಇರ್ಬೋದು, ಅದು ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಇಲ್ಲಿ ಇನ್ನೊಂದು ತಾವು ಗಮನಿಸಬೇಕಾದಂಥ ವಿಷಯ ಏನು ಅಂತಂದರೆ, ಏನೇ ನೆಗೆಟಿವ್ ಎನರ್ಜಿನ ನಿಮ್ಮ ಮನೆ ಒಳಗಡೆ ಬರೋದಕ್ಕೆ ಬಿಡಲ್ಲ. ಅದನ್ನು ನಾವು ಲೋಕಲ್ ವರ್ಡಲ್ಲಿ ಹೇಳೋದಾದರೆ ದೆವ್ವ ಅಂತೀವಿ, ಭೂತ ಅಂತೀವಿ, ಪಿಶಾಚಿ ಅಂತೀವಿ, ಇವೆಲ್ಲ ಅಂತೀವಿ. ಯಾರು ಗೊತ್ತು ಯಾರ್ಯಾರು ಎಲ್ಲೆಲ್ಲಿ ಸತ್ತುಬಿಟ್ಟು ಆತ್ಮಗಳಾಗಿ ತಿರುಗ್ತಾ ಇರ್ತಾರೋ ಅದು ನಮಗಂತೂ ಗೊತ್ತಿಲ್ಲ. ಈ ತುಳಸಿ ಮಾತೆ, ತುಳಸಿ ಗಿಡವನ್ನು ನೀವು ಪ್ರತಿಷ್ಠಾಪನೆ ಮಾಡೋದ್ರಿಂದ ಯಾವುದೇ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ಬಾಗಿಲು ಬಾಗಿಲು ಎದುರುಗಡೆನೆ, ಯಾಕೆ ಪರ್ಟಿಕ್ಯುಲರ್ಗಿ ಬಾಗಿಲು ಎದುರುಗಡೆನೆ ನಾವು ಸ್ಥಾಪನೆ ಮಾಡಬೇಕು ಅಂದರೆ ಇದೇ ಕಾರಣಕ್ಕಾಗಿ ಯಾವುದೇ ನೆಗೆಟಿವ್ ಎನರ್ಜಿ ನಿಮ್ಮ ಮನೆ ಒಳಗಡೆ ಪ್ರವೇಶ ಆಗಲಿಕ್ಕೆ ಇದು ಬಿಡಲ್ಲ. ಇದು ಪ್ಲಸ್ ಐದು ಸುತ್ತು ಮಂತ್ರ ಹೇಳ್ಕೊಂಡು ಸುತ್ತೋದ್ರಿಂದ ನಿಮಗಿರ್ತಕ್ಕಂಥ ನೆಗೆಟಿವಿಟಿ ಏನಾದರೂ ನಿಮ್ಮ ಪ್ರಭಾವಳಿಲಿದ್ದರೆ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತದೆ. ಅಂದರೆ ನೆಗೆಟಿವ್ನ ಎನರ್ಜಿನ ಎಳ್ಕೊಂಡು ಪಾಸಿಟಿವ್ ಎನರ್ಜಿ ನಿಮಗೆ ಬರೋ ಹಾಗೆ ಮಾಡುತ್ತೆ. ತುಂಬ ಇಂಪಾರ್ಟೆಂಟು. ಯಾವುದೇ ಮಂತ್ರ ನೀವು ಹೇಳ್ತಾ ಸುತ್ತೋದ್ರಿಂದ, ಐದು ಬಾರಿ ಸುತ್ತೋದ್ರಿಂದ, ಸೊ ಇಲ್ಲಿ ನೋಡಿ, ಯಾವುದೇ ಮಂತ್ರ ತಾವು ಭಯ ಭಕ್ತಿ ಏಕಾಗ್ರತೆ ಮನಸ್ಸಿಟ್ಟು ಸುತ್ತಬೇಕು. ಅದು ಬೆಳಗಿನ ಜಾವನೇ ಆ ಕೆಲಸ ನೀವು ಮಾಡಬೇಕು. ಯಾವಾಗ ಟೈಮ್ ಇದ್ದಾಗೆಲ್ಲ ಬರೋದು ಸುತ್ತೋದು, ಅದರದೇ ಆದ ಒಂದು ಟೈಮ್ ಅಂತ ಇರ್ತದಲ್ಲ, ಎಲ್ಲದಕ್ಕೂ ಒಂದು ಶಿಸ್ತುಬದ್ಧವಾಗಿ ನಾವು ಆ ಕೆಲಸ ಮಾಡಿದಾಗ, ಪೂಜೆ ಮಾಡಿದಾಗ ಫಲಿಸ್ತದೆ. ನಾವು ಇಷ್ಟ ಬಂದಾಗ ಮಾಡಿದಾಗೆಲ್ಲ ಇವೆಲ್ಲ ಕಾರ್ಯಗಳು ನಿಮಗೆ ಫಲಿಸಲ್ಲ. ಸೊ ಹಾಗಾಗಿ ತಾವು ಬೆಳಗಿನ ಜಾವ ಎದ್ದ ತಕ್ಷಣವೇ, ಸೊ ನೀವು ಮುಖ ತೊಳಿತಿರೋ ಸ್ನಾನ ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ನಾನು ಹೇಳ್ತಾ ಇರೋದು ಎದ್ದ ತಕ್ಷಣವೇ ಒಂದು ಐದು ಬಾರಿ ಪ್ರದಕ್ಷಿಣೆಯಾಗಿ ಒಂದು ಮಹಾಮಂತ್ರ ನಾನು ಈಗ ಹೇಳ್ಕೊಡ್ತೀನಿ, ಅದನ್ನು ಮಾಡಿ. So day by day day by day ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅವ್ರು ಎಲ್ಲರಿಗೂ ಒಳ್ಳೆಯದಾಗ್ತಾ ಹೋಗ್ತಾ ಇರ್ತದೆ. ಸೊ ಮಹಾಮಂತ್ರ ಏನು ಹಾಗಾದರೆ ಅಂತ ಕೇಳೋದಾದರೆ ನೀವು ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು, ಇಲ್ಲ ಡೌನ್ಲೋಡ್ ಮಾಡ್ಕೊಳ್ಳೋರು ಸಹ ಮಾಡಬಹುದು. ಸೊ ಇಲ್ಲಿ ಓಂ ಓಂ ತಂ ಶ್ರೀಂ ಮಹಾತುಳಸಿ ಧನ ಧಾನ್ಯ ಸಿದ್ಧಿಂ ಮಹಾಸೌಭಾಗ್ಯಂ ದೇಹಿ ದೇಹಿ ಸ್ವಾಹ. ಈ ಮಂತ್ರನ ಹೇಳ್ತಾ ಐದು ಬಾರಿ ಹೇಳಬೇಕು, ಐದು ಸತಿ ಸುತ್ತಿ. ಸುತ್ತದಾಗ ಏನಾಗುತ್ತೆ, ಈ ಮಂತ್ರದ ಒಂದು ವೈಬ್ರೇಷನ್ ಏನಿರ್ತದೆ ಅದರ ಮುಖಾಂತರ ತಮಗೆ ಒಳ್ಳೇದು ಆಗ್ತಾ ಹೋಗುತ್ತೆ. ದಯವಿಟ್ಟು ಇದನ್ನು ಮಾಡ್ತಿರಲ್ಲ. ಸೊ ಎನಿವೆ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ನನಗನ್ಸಿದೆ. ಸೊ ತಾವು ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಬೆಲ್ ಐಕನನ್ನು ಒತ್ತಿ. ಮತ್ತೊಮ್ಮೆ ಹೊಸ ವಿಚಾರಗಳೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ.